ರಾತ್ರಿ ವೇಳೆ ವೈನ್ ಶಾಪ್ಗೆ ಕನ್ನ ಹಾಕಿ ಮದ್ಯದ ಬಾಟಲ್‌ಗಳನ್ನು ಕದಿಯುತ್ತಿದ್ದ ಖತರ್ನಾಕ್ ಕಳ್ಳರನ್ನ ಬಂಧಿಸುವಲ್ಲಿ ಪೊಲೀಸರ ತಂಡ ಯಶಸ್ವಿಯಾಗಿದೆ. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ಗ್ರಾಮೀಣ ಪೊಲೀಸ್ ಠಾಣೆಯ ಪೊಲೀಸರು ಮದ್ಯದ ಅಂಗಡಿಗೆ ಕನ್ನ ಹಾಕಿದ ಖದೀಮರನ್ನ ಬಂಧಿಸಿದ್ದಾರೆ. ಹುಮನಾಬಾದ ತಾಲೂಕಿನ ಘಾಟಬೋರಾಳ ಗ್ರಾಮದ ನಿವಾಸಿ ಕೃಷ್ಣ, ಸಚಿನ್ ಡಾಂಗೆ, ರಾಮೇಶ್ವರ, ಸಸ್ತಾಪೂರ ಗ್ರಾಮದ ನಿವಾಸಿ ರಾಜಕುಮಾರ ಬಂಧಿತ ಆರೋಪಿಗಳಾಗಿದ್ದಾರೆ. ಈ ಆರೋಪಿಗಳು ಕಳೆದ ಎರಡು ವರ್ಷಗಳಿಂದ ತಾಲೂಕಿನ ರಾಜೇಶ್ವರ, ಮುಚಳಂಬ ಸೇರಿದಂತೆ ಜಿಲ್ಲೆಯ ಚಂದನಹಳ್ಳಿ, ಹುಡುಗಿ, ಸಾಯಗಾಂವ ಹಾಗೂ ಬ್ಯಾಲಹಳ್ಳಿ ಗ್ರಾಮದಲ್ಲಿಯ ವೈನ್ ಶಾಪ್‌ಗಳಲ್ಲಿ ರಾತ್ರಿ ವೇಳೆ ಶಟರ್ ಮುರಿದು ಲಕ್ಷಾಂತರ ರೂ ಮೌಲ್ಯದ ಮದ್ಯದ ಬಾಟಲ್‌ಗಳನ್ನು ಕದ್ದು ನಾಪತ್ತೆಯಾಗಿದ್ರು. ಈ ಕುರಿತು ಬಸವಕಲ್ಯಾಣ ಗ್ರಾಮೀಣ ಠಾಣೆ ಸೇರಿದಂತೆ ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಇವರ ವಿರುದ್ಧ ಪ್ರಕರಣ ಕೂಡ ದಾಖಲಾಗಿತ್ತು.
ಜಿಲ್ಲೆಯಲ್ಲಿ ಈ ವೈನ್ ಶಾಪ್ ಕಳ್ಳತನ ಮಾಡ್ತಾ ಇದ್ದಂತಹ ಒಂದು ಕುಖ್ಯಾತ ಏನು ಕಳ್ಳರ ಗ್ಯಾಂಗ್ ಏನಿದೆ, ಅದನ್ನು ಪತ್ತೆ ಹಚ್ಚುವಲ್ಲಿ, ಆ ಒಂದು ಪ್ರಕರಣಗಳನ್ನು ಭೇದಿಸುವಲ್ಲಿ ಮತ್ತು ಆರೋಪಿತರನ್ನು ವಶಕ್ಕೆ ಪಡೆಯುವಲ್ಲಿ ಇವತ್ತು ಬೀದರ್ ಜಿಲ್ಲೆ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಅದರಲ್ಲಿ ನಮ್ಮ ಮಂಠಾಳ ಇನ್ಸ್ಪೆಕ್ಟರ್ ಆದಂತಹ ಕೃಷ್ಣಕುಮಾರ್ ಹಾಗೂ ಪಿ ಎಸ್ ಐ ಅವರಾದಂತಹ ಚಂದ್ರಶೇಖರ್ ಮತ್ತು ವಂದನಾ ಅವರ ನೇತೃತ್ವದಲ್ಲಿ ಸಿಬ್ಬಂದಿಗಳು, ಕ್ರೈಮ್ ತಂಡ ಏನಿದೆ, ಖಚಿತ ಮಾಹಿತಿಯ ಮೇರೆಗೆ ಆಧರಿಸಿ ಒಟ್ಟು ಐವರು ಆರೋಪಿಗಳನ್ನು ಇಲ್ಲಿ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಮತ್ತು ಈ ವೈನ್ ಶಾಪ್ ಕಳ್ಳತನ ಮಾಡಿ ಆ ವೈನ್ ಏನು ಇತ್ತು, ಸರಾಯಿಯನ್ನು, ಮದ್ಯವನ್ನು ಏನು ಸ್ವೀಕ ಸ್ವೀಕರಿಸ್ತಾ ಇದ್ದ ಅವನನ್ನು ಕೂಡ ಏನಂದರೆ ಇದರಲ್ಲಿ ಬಂಧಿಸಿದ್ದಾರೆ. ಒಟ್ಟು ನಲವತ್ತ್ಮೂರು ಸಾವಿರದ ಎರಡುನೂರು ಲೀಟರ್ನಷ್ಟು ಆ, ಏನು ಲೀಕರ್ ಇದೆ, ಎಮ್ ಎಲ್ನಷ್ಟು ಲೀಕರನ್ನು ಇವತ್ತು ವಶಪಡಿಸಿಕೊಂಡಿದ್ದಾರೆ. ಮತ್ತು ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಏನು ನಗದು ಹಣ ಹಾಗೂ ಈ ಕೃತ್ಯಕ್ಕೆ ಬಳಸಿದಂತಹ ಒಂದು ಮೋಟರ್ ಸೈಕಲ್ಲು, ಒಂದು ಟಾಟಾ ಏಸ್ ವಾಹನ ಮತ್ತು ಶಟರ್ಗಳನ್ನು ಓಪನ್ ಮಾಡಲಿಕ್ಕೆ ಬಳಸ್ತಾ ಇದ್ದಂಥ, ಕೃತ್ಯಕ್ಕೆ ಬಳಸ್ತಾ ಇದ್ದಂತಹ ಏನು ಉಪಕರಣಗಳಿದ್ದಾವೆ, ಅವುಗಳನ್ನು ಕೂಡ ಇಲ್ಲಿ ಏನಂದರೆ ವಶಪಡಿಸಿಕೊಂಡಿದ್ದಾರೆ. ಈ ಮುಖಾಂತರ ಒಟ್ಟು ಏಳು ಪ್ರಕರಣಗಳು, ಜಿಲ್ಲೆಯಲ್ಲಿ ವರದಿಯಾಗಿದ್ದಂತಹ ಏಳು ಪ್ರಕರಣಗಳನ್ನು ಯಶಸ್ವಿಯಾಗಿ ಪತ್ತೆ ಹಚ್ಚಿದ್ದಾರೆ. ಆ ಪತ್ತೆ ಹಚ್ಚಿದಂತಹ ತಂಡಕ್ಕೆ ನಾನು ಇವತ್ತು ಬಹುಮಾನ ಮತ್ತು ಪ್ರಶಂಸನೆ ಪತ್ರವನ್ನು ಘೋಷಣೆ ಮಾಡ್ತಾ ಇದ್ದೀನಿ. ಅದರಲ್ಲಿ ಮೂರು ಬಸವ ಕ- ಕಲ್ಯಾಣ ಗ್ರಾಮೀಣ ಪೊಲೀಸ್ ಠಾಣೆಯ ಪ್ರಕರಣಗಳು, ಎರಡು ಹುಮ್ನಾಬಾದ್ ಪೊಲೀಸ್ ಠಾಣೆಯ ಪ್ರಕರಣ, ಒಂದು ಮೆಹಕರ್ ಪೊಲೀಸ್ ಸ್ಟೇಷನ್ನು ಮತ್ತು ಒಂದು ಧನ್ನೂರ ಪೊಲೀಸ್ ಠಾಣೆಯ ಪ್ರಕರಣ ಏನಿದೆ ಪತ್ತೆಯಾಗಿದೆ.